ಈ ವಿಡಿಯೋಲ್ಲಿ teachers day greeting card simple way, easy way, ಕ್ವಿಕ್ಕಾಗಿ ಹೇಗೆ ಮಾಡೋದು ನೋಡೋಣ. ಫಸ್ಟ್ ಒಂದು ಪೇಪರ್ ತೊಗೊಳ್ಳಿ, ಅದು ಕಲರ್ ಪೇಪರ್ ಆಗಿರ್ಬೋದು, ವೈಟ್ ಶೀಟ್ ಆಗಿರ್ಬೋದು, ಕೆ ಜಿ ಕಾರ್ಡ್ಬೋರ್ಡ್ ಆಗಿರ್ಬೋದು. ಈ ರೀತಿ ಲೈನ್ ಹಾಕಿಬಿಟ್ಟು ಯು ಶೇಪಲ್ಲಿ ಲೈನ್ಸ್ ಹಾಕ್ಕೊಳ್ಳಿ. ಆಮೇಲೆ ಟ್ರಯಾಂಗಲ್ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ. ಇದು ಬಂದುಬಿಟ್ಟು ಪೆನ್ಸಿಲ್ ಕಾನ್ಸೆಪ್ಟಲ್ಲಿ ಮಾಡ್ತಾ ಇರೋವಂಥ greetingcrad. ಯಾಕೆಂದರೆ ಚಿಕ್ಕ ಚಿಕ್ಕ ಮಕ್ಕಳು ಅವರು ಕ್ಲಾಸ್ ಟೀಚರ್ಸ್ಗೆ ಕೊಟ್ಟಾಗ ಖುಷಿ ಆಗುತ್ತೆ. ಒನ್ ಟು ಫೋರ್ತ್ ಆಲ್ಮೋಸ್ಟ್ ಪೆನ್ಸಿಲೇ ಯೂಸ್ ಮಾಡ್ತಾರಲ್ವ, ಸೊ ಇದನ್ನು ಪೆನ್ಸಿಲ್ ಕಾನ್ಸೆಪ್ಟಲ್ಲಿ ಮಾಡ್ತಾಯಿದ್ದೀವಿ. ನೆಕ್ಸ್ಟ್ ಈ ರೀತಿ ಟ್ರಯಾಂಗಲ್ ಶೇಪಲ್ಲಿ ಕಟ್ ಮಾಡ್ಕೊಂಡಾದಮೇಲೆ ಒಳಗಡೆ ನಾವು ಮೆಸೇಜ್ ಏನಾದರೂ ಬರಿಬೇಕಲ್ವ ಟೀಚರ್ಸ್ಗೆ, ಆ ರೀತಿ ನಿಮ್ಗೆ ಇಷ್ಟ ಆಗುವಂಥ ಮೆಸೇಜ್ ಬರೀರಿ. ಇಲ್ಲಿ you are guiding force of our life ಅಂತ ಹೇಳಿ ಬರೆದ್ಬಿಟ್ಟು, thank you tea ma'am ಅಂತ ಹೇಳಿ ಬರೆದ್ಬಿಟ್ಟು ಒಂದು ಚಿಕ್ಕದಾಗಿ ಸ್ಮೈಲಿ ಹಾಕಿದ್ದೀನಿ. ಸೊ ನಿಮ್ಗೆ ಇಷ್ಟ ಆಗುವಂಥ ಮೆಸೇಜಸ್ ಅಥವಾ ಕ್ವೋಟ್ಸು ಏನಾದರೂ ಇನ್ನೂ ಚೆನ್ನಾಗಿರೋದಿತ್ತು ಅಂದರೆ ನೀವು ಅದನ್ನು ಬರ್ಕೋಬೋದು. ನಾವಿಲ್ಲಿ ಶೈನಿಂಗ್ ಪೆನ್ ಯೂಸ್ ಮಾಡಿ ಬರಿತಾ ಇದ್ದೀವಿ. ನನ್ನ ಮಗಳು ಕಲರಿಂಗ್ ಮಾಡಿ ಮಾಡಿದ್ದಾಳೆ ಫಸ್ಟ್ ಒನ್ಗೆಲ್ಲ, ಅದನ್ನು ಮುಂದೆ ತೋರಿಸ್ತೀನಿ. ಸ್ಮೈಲಿ ಆಯ್ತು. ಈಗ ಇಲ್ಲೊಂಚೂರು ಗ್ಯಾಪ್ ಆಗಿದೆ ಅಲ್ವ, ಇದನ್ನು ಕವರ್ ಮಾಡ್ಕೋಬೇಕು. ಸ್ಕೆಚ್ ಪೆನ್ ಯೂಸ್ ಮಾಡ್ಕೋಬೋದು, ಮಾರ್ಕರ್ ಯೂಸ್ ಮಾಡ್ಕೋಬೋದು. ಮನೇಲಿ ಏನು ಅವೈಲೇಬಲ್ ಇರುತ್ತೆ ಐಟಮ್ಸ್ ಅದನ್ನು ಯೂಸ್ ಮಾಡಿಕೊಂಡೇ ಮಾಡೋದು. ಹೊಸ್ದಾಗಿ ದುಡ್ಡು ಕೊಟ್ಟು ತರೋ ಅವಶ್ಯಕತೆ ಕೂಡ ಇಲ್ಲ. ಸೊ ಈಸಿಯಾಗಿ ಸಿಂಪಲಾಗಿ ಒಂದು ಫೈವ್ ಮಿನಿಟ್ಸಲ್ಲಿ ಮನೇಲೇ ಮಾಡ್ಕೋಬೋದು. ಇಲ್ಲಿ ಮೇಲ್ಗಡೆ ನಾವು ಆರೆಂಜ್ ಕಲರ್ ಹಾಕಿದ್ದೀವಿ. ನಿಮಗೆ ಇಷ್ಟ ಬಂದಿದ್ದ ಕಲರ್ನ ನೀವು ಪ್ರಿಫರ್ ಮಾಡಿ ಸೆಲೆಕ್ಟ್ ಮಾಡಿ ಕಲರಿಂಗ್ ಮಾಡ್ಕೋಬೋದು. ಇದಕ್ಕೆ ನಾನೇ ಮಾಡಿಬಿಟ್ಟಿದ್ದೀನಿ, ಅದಕ್ಕೆ ಸುಮ್ಮನೆ ನೋಡ್ತಾ ಇದ್ದಾಳೆ, ಓ ಇವರೇ ಮಾಡಿಬಿಟ್ಟಿದ್ದಾರೆ ಕಲರು, ನನಗೆ ಕೊಟ್ಟೇ ಇಲ್ಲ ಅಂತ ಹೇಳಿ. ಇದಾದಮೇಲೆ ಇದಕ್ಕೆ ಬಾರ್ಡರ್ ಡಿಸೈನ್ಸು ಎಲ್ಲ ಕೊಡ್ತಾಯಿದ್ದೀನಿ, ಚಿಕ್ಕ ಚಿಕ್ಕದಾಗಿ ಜಸ್ಟ್ ವಿ ಶೇಪಲ್ಲಿ. ನಿಮ್ಗೆ ಯಾವ ರೀತಿ ಡಿಸೈನ್ ಬೇಕು ನೀವು ಮಾಡ್ಕೋಬೋದು. ಸಿಂಪಲಾಗಿ ಈ ರೀತಿ ಮಾಡೋದ್ರಿಂದ ಮಕ್ಕಳಿಗೂ ಖುಷಿ ಆಗುತ್ತೆ, ನೋಡು ಅವರು ಕಲಿತಾರೆ. ಈ ವರ್ಷ ನಾನು ಮಾಡ್ತಾಯಿದ್ದೀನಿ ಸಪೋರ್ಟಿವ್ ಆಗಿ. ಸೊ ನೆಕ್ಸ್ಟ್ ಇಯರ್ ಅಮ್ಮ ನಾನೇ ಮಾಡ್ತೀನಿ ನೆಕ್ಸ್ಟ್ ಇಯರ್ ಅಂತ ನನ್ನ ಮಗಳು ಹೇಳಿದ್ದಾಳೆ. ಹೇಳಿದೆ ಅಲ್ವಾ ಮುಂದೆಗಡೆ ಈ ರೀತಿ ಯು ಶೇಪಲ್ಲಿ ಹಾಕ್ಕೊಳ್ಳಿ ಅಂತ, ಅದಕ್ಕೇ ಲೈನ್ ಸ್ಟ್ರೈಟ್ ಲೈನ್ ಕಂಟಿನ್ಯೂ ಮಾಡಿಕೊಂಡು ಇಲ್ಲಿ ಒಂದು ಲೈನ್ ಕ್ಲೋಸಿಂಗ್ ಮಾಡಿಕೊಂಡ್ರೆ ಸೊ ಪೆನ್ಸಿಲ್ ಯಾವ ಶೇಪ್ ಇರುತ್ತೆ ಆ ಶೇಪ್ ಬರುತ್ತೆ. ಅದಕ್ಕೆ ನಿಮ್ಗೆ ಇಷ್ಟ ಬಂದಿದ್ದ ಪೆನ್ಸಿಲ್ ಕಲರ್ ಡ್ರಾ ಕಲರ್ ಮಾಡ್ಕೋಬೋದು. ಇಲ್ಲಿ ನಾವು ರೆಡ್ ಕಲರ್ ಯೂಸ್ ಮಾಡ್ಕೊಂಡಿದ್ದೀವಿ. ಸೊ ಇದು ಆಲ್ಮೋಸ್ಟ್ ಸಿಮಿಲರ್ ಯಾವ ರೀತಿ ಇದೆ ಅಂದರೆ ನಟರಾಜ ಪೆನ್ಸಿಲ್ಗೆ ಸಿಮಿಲರ್ ಇದೆ. ಕೆಳಗಡೆ ಬ್ಲ್ಯಾಕ್ ಕಲರಿಂಗ್. ಸೊ ಇದನ್ನೆಲ್ಲ ನನ್ನ ಮಗಳೇ ಮಾಡ್ತಾಯಿದ್ದಾಳೆ, ಅವಳೇ ಖುಷಿನ ನಾನೇ ಮಾಡ್ತೀನಿ ಅಂತ ಹೇಳಿ. ಸೊ ಒಳಗಡೆ ಪೇಜ್ ಈ ರೀತಿ ಕಾಣಿಸುತ್ತೆ. ಇದಾದಮೇಲೆ ಏನಾದರೂ ಗಿಫ್ಟ್ ಕೊಡೋ ಇದು ಒಂದು ಇಂಟೆನ್ಷನಿಂದ ಪೆನ್ನು ಪ್ಲಸ್ ಚಾಕ್ಲೇಟ್ನ ಈ ರೀತಿ ಒಂದು ಗಮ್ ಹಾಕಿ ಅಂಟಿಸ್ತಾ ಇದ್ದೀವಿ. ಸೆಲೋ ಟೇಪ್ ಇದ್ದರೆ ಸೆಲೋ ಟೇಪ್ ಯೂಸ್ ಮಾಡ್ಕೋಬೋದು, ಅದು ಬೆಟರ್ ಆಗಿರುತ್ತೆ. ಇದು ನಾವೇನೋ ಪ್ರಾಡಕ್ಟ್ ತಂದಿದ್ವಿ, ಆ ಪ್ರಾಡಕ್ಟಲ್ಲಿ ಬಂದಿದ್ದ ಟೇಪು, ಸೊ ವೇಸ್ಟ್ ಮಾಡಬಾರ್ದು ಅಂತೇಳಿ ಅದನ್ನೇ ಹಾಕಿದ್ದೀವಿ. ಫೈನಲಿ ಇನ್ನೂ ಸ್ವಲ್ಪ ರಿಚ್ ಲುಕ್ ಬರಲಿ ಅಂತ ಹೇಳಿ ಗಿಫ್ಟ್ ಥರ, ಗಿಫ್ಟ್ ಪ್ಯಾಕಿಂಗ್ ಅಂತೂ ಮಾಡ್ತಾಯಿಲ್ಲ, ಇದು ಹಾಗೆ ಕೈಯಲ್ಲಿ ಕೊಡೋದ್ರಿಂದ ಸೊ ಇದು ಟ್ಯಾಗ್, ಗಿಫ್ಟ್ ಟ್ಯಾಗ್ ಓಪನ್ ಮಾಡೋ ರೀತಿ ಇರಲಿ ಅಂತೇಳಿ ಮೇಲ್ಗಡೆ ಹ್ಯಾಪಿ teachersday ಬರೆದು ಈ ರೀತಿ ಇದು ಬಂದು ಫೈನಲ್ ಲುಕ್.